ಯವ್ವ, ಇದೇನು ಹಿಂಗ್ ಬಂದೈತದು?
ಹಿಡಿಯಕ್ಕಾಗಲ್ಲ ಗೈಸ್, ಹಿಡಿಯಕ್ಕಾಗಲ್ಲ ಇವರಿಬ್ರನ್ನ. ಅದು ಇವಳು ಇವಳು ಮಿಸ್ ಆಗ್ಬಿದ್ದೋಯ್ತು.
ಹ್ಮ್ ಎಲ್ಲ ಅದ್ರ ಮೇಲೆ ಕುತ್ಕೊಂಡ್ ಮಾಡು.
ಆ ತಲ್ದಿಂಬು ಮತ್ತೆ ಅದ್ರ ಮೇಲೆ.
ಕೆಳಗೆ ಅಂಡೂರಕ್ಕಾಗಲ್ಲ ನಿನ್ಗೆ, ಇನ್ನೇನ್ ಮತ್ತೆ.
ಇಲ್ಲಿ ಒಂದು ಕುರಿ ಹಳ್ಳಕ್ ಬಿತ್ತು ಅಂದ್ರೆ ಎಲ್ಲಾ ಕುರಿನೂ ಹಳ್ಳಕ್ ಬೀಳ್ತವೆ. ಎಕ್ಸಾಂಪಲ್ ಪಡ್ಕೊಬಿಡ್ತಾರೆ ಎಲ್ರು. ಆಮೇಲೆ ಹಂಗ್ ಮಾಡಿದ್ದೆ, ಹಿಂಗ್ ಮಾಡಿದ್ಯಾ, ಅಪರೂಪಕ್ಕಾದ್ರೂ ಮಾಡಿದ್ಯಾ, ಅದನ್ನಾದ್ರೂ ನೆಟ್ಟಗ್ ಮಾಡ್ಬೇಕಾಗಿತ್ತಲ್ವಾ ಅಂತ ಅವ್ರಿಗೆ ನಮ್ಮ ಹಾಗೆ ಇದೆಯಾ ಫಿಲಮ್ ಹೀರೋಯಿನ್ ತರ ಇದೆಯಾ ನೀನ್, ಸಖತ್ತಾಗಿದ್ಯಾ, ಸುಮ್ಮನೆ ಇರು.
ಬೇಡ, ಎಲ್ಲಾದ್ರಲ್ಲೂ ಹಿಂಗೆ ಇದ್ದೀನಿ ನಾನು, ಎಲ್ಲಾದ್ರಲ್ಲೂ ಹಿಂಗೆ ಇದ್ದೀನಿ. ಮಟನ್ ಮಾಡ್ಲಿ, ಚಿಕನ್ ಮಾಡ್ಲಿ, ಇನ್ನೊಂದ್ ಮಾಡ್ಲಿ, ಹಾಸಿಗೆ ಮೇಲೆ ಬೇಕು ನಮಗೆ. ಮೇಲ್ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಕೆಳಗೆ ಆಗಿರ್ಬೇಕು. ಇದು ಏನು ಅಂತ ಹೇಳು.
ನೋಡಿ ನೋಡಿ ಇವರು ಏನೋ facepack ಅದು ಇದು ರೆಡಿ ಮಾಡ್ಕೊಂಡು.
ಎಲ್ಲ ರುಬ್ಕೋತೈತೆ, ಅದು ಬೇರೆ ಇದು ಬೇರೆ ಆಗ್ತದೆ. ಪೂರ್ತಿ ಹಾಕ್ಲಾ?
ಹಾಕು.
ಯವ್ವ, ಇದೇನು ಹಿಂಗ್ ಬಂದೈತದು? ಹ್ಮ್
ನಾವ್ ನಮ್ಮಮ್ಮನ್ ನೋಡಿ ಗೈಸ್, ನಮ್ಮಮ್ಮನ್ ನೋಡಿ ಅಲ್ಲಿ ಚಿಕ್ಕ ಮಕ್ಳ ತರ ಏರ್ ಬೆಂಡ್ ಹಾಕೊಂಡು ಇವಾಗ ಏನೇನೋ facepack ಎಲ್ಲ ರೆಡಿ ಮಾಡ್ತಾವ್ರೆ.
ಹ್ಮ್
ಆ ಒಂದು ಆ ಮಿಕ್ಸಿ ಜಾರ್ ಹಾಕಕ್ ಬರ್ತಾ ಇಲ್ಲ
ಯಾಕೆ ಹಾಕಕ್ ಗೊತ್ತಿಲ್ಲ.
ಇನ್ನೇನ್ ಮತ್ತೆ.
ಹಂಗಾರೆ ನಾನು ಎಷ್ಟು ದಿನ ಅಡುಗೆನೇ ಮಾಡಿಲ್ಲ.
ಆಹಾ, ಇವಳು ನೋಡಿ ಇಲ್ಲಿ ಬರ್ಲು ಇಲ್ಲಿ ಇಟ್ಕೊಂಡು ಅರ್ಧ ಕಸನೂ ಗುಡ್ಸಕ್ ಹೋಯ್ತಲ್ಲ, ಅರ್ಧ ಏನೂ ಮಾಡಕ್ ಹೋಯ್ತಲ್ಲ. ಇಲ್ಲಿ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡ್ತಾವಳೆ. ರೆಡಿನಾ facepack? ನಮ್ಮಮ್ಮ ಇದು ತಗೋ ಬಂದಿರೋದೇನೋ ಶಾರ್ಪೇ ಇಲ್ಲ ಅನ್ಸುತ್ತೆ, ಹರಿತಾ ಇಲ್ಲ.
ಏನು ಅಂತ ಗೊತ್ತಿಲ್ಲ ಕಣೆ.
ಏ ಯಾಕೋ
ಸುಮ್ಮನೆ ಕುತ್ಕೋ.
ಚಿನ್ನ, ಅಲ್ಲಿಗೆ ಇದು ಇದೇ ಅಂದ್ಬಿಟ್ಟು ನೋಡು, ಇಲ್ಲಾಂದ್ರೆ ವಾಪಸ್ ಕೊಟ್ಬಿಡ್ಬೋತಿ ನನ್ಗೆ.
ಎಲ್ಲ ಕವರ್ ಎತ್ಬಿಟ್ಟು
ಹಾ
ಕವರ್ ಇಡುವಲ್ಲಿ ಹೇಳ್ತೀನಿ.
ಅದು ಹಾಕಕ್ ಆಗಲ್ಲ ನಿಂತ್ಕೊಳ್ಳು.
ಶಾರ್ಪ್ ಇಲ್ಲ ಏನಿಲ್ಲ.
ಹಾ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. Hello, good morning, welcome back. ಬೆಳಗ್ಗೆದಾನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಅವಾಗಲೇ ನಮ್ಮಮ್ಮ ಫೇಸ್ ಪ್ಯಾಕಾಗೆಲ್ಲ ರೆಡಿ ಮಾಡ್ಕೋತಿದ್ರಲ್ವಾ, ಸೊ ಇವಾಗ ಇಲ್ಲಿ ಹಿಂದೆಗಡೆ ಬಂದು ನೋಡಿ ಇಲ್ಲಿ ಅಮ್ಮ ಮಗಳನ್ನ ನೋಡಿ ಗೈಸ್, ನಮ್ಮಮ್ಮ ಹಚ್ಕೊಂಡು ಇವಾಗಲೇ ಇವಳಿಗೆ ಹಚ್ಚುತ್ತಾ ಇರೋದು ನೋಡಿ. ನೆಕ್ಸ್ಟು ನಾನು ಸರ್ದಿ, ನೆಕ್ಸ್ಟು ನಾನು ಸರ್ದಿ. ಅಯ್ಯೋ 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 ಅಯ್ಯೋ, ಏನಕ್ಕೆ ಗೊತ್ತಾ ಹಚ್ಚುತ್ತಾ ಇರೋದು? ಇದು ಡಾರ್ಕ್ ಸರ್ಕಲ್ಸ್ ಇರುತ್ತಲ್ಲ, ಸೊ ಅದೆಲ್ಲ ರಿಮೂವ್ ಆಗುತ್ತೆ. ಸೊ ಅದಕ್ಕೆ ಇವಾಗ ಇಬ್ರು ಅಮ್ಮ ಮಗಳು ಹಚ್ಕೋತಿದ್ದಾರೆ.
ಸತ್ಕೊಳ್ಕೆ ಮುಖ ತುಂಬ
ಡಾರ್ಕ್ ಸರ್ಕಲ್ಸು ಹೋಗುತ್ತೆ, ಟ್ಯಾನ್ ರಿಮೂವಲು ಹೋಗುತ್ತೆ, ಟ್ಯಾನ್ ರಿಮೂವಲ್ಗೂ ಬೆಟರು. ಏನು ಹಂಗೆ ನಿನ್ಗೆ ಏನೇನು ಗೊತ್ತ ಹೇಳ್ಬಿಡಕ್ಕ, ಹೇಳಕ್ಕ, ಬೈತಿದ್ಯಲ್ಲ ಹೇಳು ಬಿಡು ಬಾಯ್ನ. ಸಾಕು ಬಿಡಮ್ಮ, ನಿನ್ನ ಮಗ್ಳಿಗೆ ಹಚ್ಚಿದ್ದು.
ಎಲ್ಲ ಹಚ್ಚುತ್ತೆ.
ನಂಗೊಂಚೂರು ಇಡಮ್ಮ, ನಂಗೊಂಚೂರು ಇಡಮ್ಮ.
ಅದೇನಾಗಲ್ಲ ಬಿಡು.
ಗೈಸ್ ಲವ್ವೋ ಲವ್ವು ಅಮ್ಮ ಮಗಳಿಗೆ.
ಬಾಗ್ಲೊಚ್ಚೋಗೆಲ್ಲ ಹಿಂಗ್ ಬಾಯ್ ಮುಚ್ಕೊ.
ಏನ್ ಹೆಂಗ್ ಆಡ್ತಾರ ಗೊತ್ತಾ ಇವರಿಬ್ರು.
ಹ್ಮ್
ಹಿಡಿಯಕ್ಕಾಗಲ್ಲ ಗೈಸ್, ಹಿಡಿಯಕ್ಕಾಗಲ್ಲ ಇವರಿಬ್ರನ್ನ. ಅದು ಇವಳು ಇವಳನ್ ಕೇಳ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಸರಿಯಾಗಿದ್ದಾರೆ ಪಾರ್ಟ್ನರ್ಸ್ ಇವರಿಬ್ರು.
ಹಂಗೆ ಕಂಡ್ಬಿಡು.
ಅಯ್ಯೋ ಅಯ್ಯೋ ಬಿಡಮ್ಮ ಸಾಕು.
ಏನಾಗಲ್ಲ ಸುಮ್ಮನೆ, ಅದೇನು ಇದಲ್ಲ, ಅಲ್ಲೇನು ಕೆಮಿಕಲ್ ಏನು ಮಿಕ್ಸ್ ಮಾಡಿಲ್ಲಪ್ಪ.
ಅಯ್ಯೋ
ಸಾಂಬಾರ್ಗೆ ಹಾಕ ಅದನ್ನೇ ಹಾಕ,
ಸಾಂಬಾರ್ಗ ಸಾಂಬಾರ್ಗೆ ಹಾಕ ಏನದು ತರಕಾರಿಗಳೆಲ್ಲ ಹಾಕಿ ರುಬ್ಬಿರೋದು ಗೈಸ್.
ತರಕಾರಿಗಳನ್ನೇ ಹಾಕೊಂಡು ರುಬ್ಬಿ ಹೆಚ್ಚಿಟ್ಟಿದ್ದೀವಿ.
ಏನಂದ್ರೆ ಕ್ಯಾರೆಟು, ಬೀಟ್ರೋಟು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಬಿಟ್ಟವ್ರೆ.
ಒಂದಿನ ಕ್ಯಾರೆಟ್ ಬೀಟ್ರೋಟ್ ಹಾಕ್ತೀನಿ, ಕೆಂಪಗೈತೀಗ.
ಆದ್ರೂ ಕೂಲಾಗವ್ರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ರು.
ಹ್ಞೂ ತಣ್ಣಗೈತೆ ಮುಖ.
ಹ್ಞೂ ಹಚ್ಚಾಯ್ತಾ?
ಹ್ಞೂ ಇಷ್ಟೇ.
ಇಷ್ಟೇನಾ? ಇನ್ನು ನಿನ್ನ ಮಗ್ಳಿಗೆ ಏನಾರ ಮಾಡೋದಿದ್ರೆ ಮಾಡ್ಬಿಡು.
ನೀನು ಹೋಗಿ ಊಟ ಮಾಡ್ಕೊಬಾ.
ನಾನು ಊಟ ಮಾಡ್ತೀನಿ. ಊಟ ಅಲ್ಲ, ಟಿಫನ್. ಏನು ಗೊತ್ತಾ, ನಮ್ಮಮ್ಮ ಟಿಫನ್ ಮಾಡಲ್ವಲ್ಲ, ಅದಕ್ಕೇನೆ ಹೋಗಿ ಊಟ ಮಾಡ್ಕೊಬಾ ಅಂತವ್ರೆ. ನಮ್ಮ ಅಮ್ಮಂದಿದೆ ರಾಮಾಯಣ ಡೈಲಿ. ನೀವು ಹಾಂ ಏನು ಇವಾಗ ಏನು ಮಾಡಿದ್ಯಾ ಹಂಗಾದ್ರೆ?
ಯಾಕೆ ನಾನು ಟಿಫನ್ ಮಾಡಲ್ವಾ?
ಗೈಸ್ ಒಂದು ನಿಮಿಷ.
ಇದೇ ಮಾಡಲ್ವ ಅಂತ ಹೇಳ್ಬಿಟ್ಟು ಹೋಗಿ ಮುಂದಕ್ಕೆ.
ಹಾಂ ಅದೇ ನಾವೆಲ್ಲ ಮನೇಲಿದ್ರೆ ಎಲ್ಲಿ ಮಾಡ್ತೀಯಾ?
ಇವಾಗ ಮನೇಲಿದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ?
ಹಾಂ ಇವಾಗ
ಅದಕ್ಕೆ ಬಸ್ಸಾರು ಮಾಡಿ ನುಗ್ಗೆಕಾಯಿ.
ಇವಾಗ ಏನು ಮಾಡೋರು ಗೊತ್ತಾ, ತೋರಿಸ್ತೀನಿ ತಾಳಿ. ನಾನಿನ್ನು ಟಿಫನ್ ಏನು ಮಾಡ್ಕೊಂಡಿಲ್ಲ. ಟಿಫನ್ ಟಿಫನ್ಗೆ ಏನು ಮಾಡಿದ್ದಾರೆ ಅಂದರೆ, ಹಾಂ ಬೆಳಗ್ಗೆ ಬೆಳಗ್ಗೆ ಮುದ್ದೆ ಆ್ಯಂಡ್ ತುಪ್ಪ ಎಲ್ಲ ಜೋಡ್ ಸಿಕ್ಕೋರೆ. ಮತ್ತು ಇದು ಕಾಳು ಪಲ್ಯ, ಸೊಪ್ಪಿನ ಪಲ್ಯ, then ಬಸ್ಸಾರು. ನನಗೆ ಉಪ್ಸಾರ್ಗಿನ್ನ ಬಸ್ಸಾರು ಇಷ್ಟ ಆಗುತ್ತೆ. ಉಪ್ಸಾರು ಅಷ್ಟಕ್ಕಷ್ಟೇ. ಉಪ್ಸಾರು ಯಾವಾಗ ಗೊತ್ತಾ ನಂಗೆ ಇಷ್ಟ ಆಗೋದು? ಟೂ ತ್ರೀ ಡೇಸ್ ಆದಮೇಲೆ ಬೇಯಿಸಿ ಬೇಯಿಸಿ ಚೆನ್ನಾಗಿ ಮಾಡಕ್ತಾರಲ್ಲ, ಅವಾಗ ನಂಗೆ ಉಪ್ಸಾರು ಇಷ್ಟ ಆಗುತ್ತೆ. ಬಸ್ಸಾರು ಇವಾಗ ಇಷ್ಟ. ಆ್ಯಂಡ್ ಇಲ್ಲಿ ರೈಸ್ ಇದೆ, ಮತ್ತು ಎಗ್ಗು, ಎಗ್ ಸಾಂಬಾರು. ಟಿಫನ್ಗೆ ಬೆಳಗ್ಗೆ ಬೆಳಗ್ಗೆನೆ ಬ್ಯಾಟಿಂಗು, ಬಸ್ಸಾರು, ಮುದ್ದೆ ಮತ್ತು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ. ಮೊಬೈಲ್ ಚಾರ್ಜ್ ಹಾಕಕ್ಕೋಗಿ ತಟ್ಟೆ ಕೈಯಲ್ಲಿ ಹಿಡ್ಕೊಂಡಿದ್ದೆ, ಚೆಲ್ಬಿಟ್ಟಿದ್ದೀನಿ. ನಮ್ಮಮ್ಮ ನೋಡಿದ್ರೆ ಇವಾಗ ರಾಮಾಯಣನೇ ಮಾಡ್ತಾರೆ. ಓ ಓ ಹೋಗಲ್ಲ, ಅದು ವೈಟ್ ಕಲರ್ ಬೇರೆ, ಇಲ್ಲೆಲ್ಲ ಮಾಡಿಬಿಟ್ಟಿದ್ದೀನಿ. ವಿಡಿಯೋದಲ್ಲಿ ನೋಡ್ತಾರೆ ಅಷ್ಟೇ, ಇವಾಗಂತೂ ಹೇಳಲ್ಲ. ಫೈನಲಿ ನಾನು ಕೂಡ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಈ ತುಟ್ಟಿಗೆಲ್ಲ ಅಪ್ಲೈ ಮಾಡಿಬಿಟ್ಟಿದ್ದೀನಿ, ಏನಾಗಲ್ಲ. ಸೊ ನನ್ನ ಎರಡು ಕೈಗಳಿಗೂ ಅಪ್ಲೈ ಮಾಡಿಬಿಟ್ಟಿದ್ದೀನಿ. And one ten to fifteen minutes ಬಿಟ್ಟು ವಾಶ್ ಮಾಡಿಬಿಡ್ತೀನಿ. ನೀರು ಬಿಟ್ಟವ್ರೆ ಅಂದ್ಬಿಟ್ಟು ಬಟ್ಟೆ ವಾಷಿಂಗ್ ಹಾಕ್ತವ್ರೆ. ಇನ್ನೊಂದು ಏನಂದರೆ ಅಮ್ಮ ಇದನ್ನು ಒಗ್ದ್ಬಿಡು, ಇದ್ರ ಮೇಲೆ ಬೆಳಗ್ಗೆ ಸಾಂಬಾರೆಲ್ಲ ಬೀಳ್ಸಿದೆ,
ನೀನೇ ಬಿಡ್ಸಿದೆ, ಕೆಲಸ ಇರ್ಲಿಲ್ವ ನಿನಗೆ?
ಅದು ಮಿಸ್ ಆಗಿ ಬಿದ್ದೋಯ್ತು, ಮಿಸ್ ಆಗಿ ಬಿದ್ದೋಯ್ತು.
ಎಲ್ಲ ಅದ್ರ ಮೇಲೆ ಕುತ್ಕೊಂಡ್ ಮಾಡು, ಕೆಳಗೆ ದೂರಕ್ಕಾಗಲ್ಲ ನಿನ್ಗೆ.
ಆ ತಲ್ದಿಂಬು ಮತ್ತೆ ಅದ್ರ ಮೇಲೆ,
ಇನ್ನೇನ್ ಮಾಡ್ತೀನಿ?
ಇಲ್ಲಿ ತಲ್ದಿಂಬ ಮೇಲೆ ಮತ್ತೆ ಬೆಡ್ಶೀಟ್ ಕವರ್ ಮೇಲೆ
ಅದೇನ್ ಅದ್ರ ಮೇಲೆಲ್ಲ ಸಾರ್ ಚಲಿದ್ಯಾ ನೀನು?
ಮಿಸ್ ಆಗಿ ಬಿದ್ದೋಯ್ತು.
ಅದ್ ಮಿಸ್ ಆಗ್ಬಿಡೋದಲ್ಲ, ಕೆಳಗ್ ಊಟ ತಿನ್ನೋದ್ ಕಲಿ, ಮೇಲೆಲ್ಲ ಕುತ್ಕೊಳ್ಳೋದು ನೀನು.
ಇವಾಗ ತಕ್ಕೊಡ್ಲಾ?
ಬೇಡ ಅದು ಎಲ್ಲ ಹಾಕ್ಬಿಡ್ತದೆ.
ನಮ್ಮ ಅಮ್ಮಂಗೆ ಹೇಳ್ದೆ ಗೈಸ್, ಬೇಡ ಬೇಡ ಅಂತವ್ರೆ. ನೋಡಿ ಇಲ್ಲಿ ಹೆಂಗೈತೆ ಸಾಂಬಾರ್ ಕಲಿ.
ಚಿನ್ನು ಆಯ್ತಾ?
ಬೇಡ ಇವಾಗ,
ಹೇಳಿದ ಅರ್ಥ ಆಗಿಲ್ವಾ?
ಬೇಡ ಅಂದರೆ ಬೇಡ ಹೋಗು. ಆ್ಯಂಡ್ ನಾನು ಯಾಕೆ ಮಾತಾಡ್ತಿದ್ದೀನಿ ಗೊತ್ತಾ? ಹಿಂಗೆ ಇಲ್ಲಿ ನೋಡಿ, ಇದು ಹಚ್ಚಿದಿನ, ಸೊ ಒಂಥರ ಆಗುತ್ತೆ ಅಂದ್ಬಿಟ್ಟು ಹಂಗೆ ಮಾತಾಡ್ತಾ ಇದ್ದೀನಿ.
ಅಯ್ಯೋ
ಮನೇಲಿದ್ರೆ ಹುಚ್ಚಿ ಥರ ಇರ್ತೀನಿ, ರೆಡಿ ಎಲ್ಲ ಆಗಲ್ಲ ಗೈಸ್. ಹಂಗೆ ರ್ಯಾಂಡಮ್ ವಿಡಿಯೋ ಹಂಗೆ ವ್ಲಾಗ್ ಮಾಡ್ತಾ ಇರೋದು. ತಲೆ ಎಲ್ಲ ಬಾಚಿಲ್ಲ, ಹಂಗೆ ಮೇಲೆ ಎತ್ತು ಕಟ್ಬಿಟ್ಟಿದ್ದೀನಿ. ಮುಖ ಮುಖಕ್ಕೂ ಏನೂ ಅಪ್ಲೈ ಮಾಡಿಲ್ಲ. ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂದರೆ ಎಲ್ಲ ಕುರಿನೂ ಹಳ್ಳಕ್ಕೆ ಬೀಳ್ತವೆ. ಎಕ್ಸಾಂಪಲ್ ತೋರಿಸ್ಲಾ? ನೋಡಿ ಇಲ್ಲಿ, ಇಲ್ಲೇ ಗೊತ್ತಾಗ್ತಿದೆ ಅಲ್ಲ. ನಾನು ಹಚ್ಕೊಂಡಿದ್ದೀನಿ ಅಂತ ಅವಳು ಹಚ್ಕೊಂಡವಳು. ಇವಾಗ ನಾನೇ ಹಚ್ಕೊಂಡು ಕೊಟ್ಟೆ. ಈ ಥರನೇ ಗೈಸ್, ಮನೇಲಿ ಯಾರು ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಈ ಥರ ನನ್ನನ್ನು ಬೆಳಗ್ಗೆ ಬೀಳ್ಸೋಳೆ. ಅಂದರೆ ಮೊನ್ನೆಯಿಂದ ಅದು ಫೇಶ್ ಅದು ಏನದು ಫೇಸ್ ಮಾಸ್ಕಾ, ಅದ್ರಲ್ಲಿ ಬೀಳ್ಸೋಳೆ. ಇವಾಗ ನಾನು ಇದು ಹಚ್ಚಿದ್ದೀನಿ ಅಂತ ಇವಳು ಹಚ್ಕೊಂಡು ಕೂತಾಳೆ, ಹಚ್ಚಿಸ್ಕೊಬಿಟ್ಟವಳೆ. ನೋಡಿ ಇಲ್ಲಿ ಎಲ್ಲ ತೋರ್ಸು ಚಿನ್ನು, ನಿನ್ ಮುಖ ತೋರ್ಸು. ಏಯ್ ಸಕ್ಕದಾಗಿ ಕಾಣಿಸ್ತೈತೆ. ಚೆಕ್ ಜಸ್ಟ್ ಅವಳಿಗೆ ಮೂಗ್ ಮೇಲೆ ಮತ್ತೆ ಕೆ ಅದು ಲಿಪ್ ಕೆಳಗಡೆ ಹಚ್ಚಿದ್ದೀನಿ ಅಷ್ಟೇ, ಫುಲ್ ಫೇಸ್ ಎಲ್ಲ ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಎಂಜಾಯ್. ಇವಾಗ ನಾನು ಕೂಡ ಬಟ್ಟೆ ಒಗ್ಯಕ್ಕೆ ಹೋಗಬೇಕು. ಇವಾಗ ಪವರ್ ಇಲ್ಲ, ಪವರೆಲ್ಲ ಹೋಗಿದೆ. ಈ ಟೈಮಲ್ಲಿ ಈ ಬಟ್ಟೆಗಳನ್ನೆಲ್ಲ ಅಂಟ್ಕೊಂಡು ನಮ್ಮಮ್ಮ ಮಾಡಿರೋ ಕೆಲಸ ಏನಂದರೆ, ಇದಕ್ಕೆ ಸ್ಕ್ರೀನ್ ಅಂತೆ ಅಲ್ಲ, ನೆಟೆಡು, ಸೊಳ್ಳೆ ಬರುತ್ತೆ ಅಂತ ಈ ಥರ ನೋಡ ನೆಟೆಡ್ ಮಾಡಿ ಇಕ್ಕೋರೆ. ನೈಟ್ ಟೈಮು ಸೆಕೆ ಅಲ್ವಾ, ಆವಾಗ ಓಪನ್ ಮಾಡ್ಕೋಬೋದಂತ. ಸೊ ಪ್ಲಾಸ್ಟರ್ ಎಲ್ಲ ಹಾಕೋರೆ, ಸೊಳ್ಳೆ ಬರಬಾರ್ದು ವಿಂಡೋ ಓಪನ್ ಮಾಡಿದಾಗ ಅಂತ ಈ ಐಡಿಯಾ. ಕರೆಂಟ್ ಹೋಗೈತೆ ಅಂತ ನಮ್ಮಮ್ಮ ಹೊರಗಡೆ ಗಾಳಿ ತಗೋತವ್ರೆ, ಅವಳು ಐಸ್ ಕ್ರೀಮ್ ತಿಂತವಳೆ ಸೆಕೆ ಒಳಗಡೆ.
ಚೆನ್ನಾಯ್ತಾ ಚಿಂತಿ? ಸೂಪರ್ ಆಗಿದೆ.
ಅಮ್ಮ ಸೌಂಡ್ ಕಮ್ಮಿ ಕೊಡಮ್ಮ,
ಸೊಳ್ಳೆ ಬರ್ತವೆ ಅಂತ ಮಾಡ್ತಾ ಇರೋದು. ಬಾಗ್ಲು ಹಾಕು.
ಹಾಕಲ್ಲ ನಾನು, ಸುಮ್ಮನೆ ಇರಮ್ಮ.
ಅಡ್ಗೆ ಮಾಡ್ತಾ ಇರೋರ್ಗೆ ಏನು ಗೊತ್ತಾಗಲ್ಲ.
ಗೈಸ್ ಏನಂದ್ರೆ ಬೆಳಗ್ಗೆನೆ ಸಾಂಬಾರ್ ಮಾಡಿದ್ರಲ್ಲ, ಬಸ್ಸಾರು ಅದೇ ಇದೆ. ನಾನಿವಾಗ ರೈಸ್ ಕಿಟ್ಟಿದ್ದೀನಿ, ಇಲ್ಲಿ ರೈಸ್ ಆಗ್ತಿದೆ. ಮತ್ತೆ ಇವಾಗ ಹೀರೆಕಾಯಿ ಬಜ್ಜಿ ಮತ್ತೆ ಆಲೂಗಡ್ಡೆ ಬಜ್ಜಿ ಮಾಡೋಣ ಅಂತ ತೆಗ್ದಿಟ್ಟೆ. ಸೊ ನಾನು ಇಲ್ಲಿ ಬರೀ ತೆಗ್ದಿಟ್ಟಿದ್ದಷ್ಟೇ. ನನ್ನ ತಂಗಿ ಅಲ್ಲಿ ದಿವಾನ್ ಕಾಟ್ ಮೇಲೆ ನಿಂತ್ಕೊಂಡು, ಅಲ್ಲ ಇರಮ್ಮ, ಆ ಆ ಕ್ಯಾಪ್ಸಿಕಮ್ ಬಜ್ಜಿನೂ ಮಾಡ್ಬೇಕಂತೆ.
ಏ ಕ್ಯಾಪ್ಸಿಕಮ್ಮು ಐತೆ ಅಲ್ಲ ಭೂಮಿ, ಕ್ಯಾಪ್ಸಿಕಮ್ಮು ಐತೆ.
ನನ್ನ ತಂಗಿ ದಿವಾನ್ ಕಾಟ್ ಮೇಲೆ ಕೂತ್ಕೊಂಡು ಟಿವಿ ನೋಡ್ತಾವಳ ಅಷ್ಟೇ. ನಾನು ಇಲ್ಲೇನು ಅವಳಿಗೆ ಮಾಡ್ತಿದ್ದೀನಿ, ಏನೇನು ಕ್ಲೂ ಕೊಟ್ಟಿಲ್ಲ. ಇವಾಗ ನಾನು ಏನು ಹೇಳಕ್ ಬಂದೆ ಗೊತ್ತಾ, ನಿಧಾನಕ್ಕೆ ಬಜ್ಜಿ ಮಾಡ್ತಿದ್ದೀನಿ ಗೈಸ್, ಯಾರಿಗೂ ಗೊತ್ತಿಲ್ಲ ಅಂತ ಡೌ ಮಾಡೋಣ ಅಂತ ಇದ್ದೆ.
ಓ ತಾತಪ್ಪ.
ಸೊ ಯಾರಿಗೂ ಗೊತ್ತಿರ್ಲಿಲ್ಲ, ನಿಮ್ಮ ಹತ್ರ ಹೇಳೋಣ, ಅವ್ರ ಮುಂದೆ ಡೌ ಮಾಡ್ಕೊಳ್ಳೋಣ ಅಂತ ಇದ್ದೆ. ಬಟ್ ಏನಂದ್ರೆ ಅವಳೇನೆ ಹೀರೆಕಾಯಿ ಬಜ್ಜಿ ಮಾಡ್ತಿದ್ಯಾ, ಹೀರೆಕಾಯಿ ಬಜ್ಜಿ ಮಾಡು, ಮತ್ತೆ ನೀನ್ ತೆಗಿಬೇಕಾದ್ರೆ ಗೊತ್ತಾಯ್ತು ಏನಂತ, ಸೋಸು, ಕಡಲೆ ಹಿಟ್ಟು ಅದನ್ನೆಲ್ಲ ಸೋಸು, ಅದು ಒಂದ್ರಾಡ್ಬೇಕು, ನೀನು ತೆಗಿಬೇಕಾದ್ರೆ ಸೌಂಡ್ ಬರ್ತು ಅಂತ. ಒಂಥರ ನಮ್ಮ ಮನೇಲಿ ಹೆಂಗೆ ಅಂದರೆ ಸಿ ಬಿ ಐ ಕೆಲಸ ಮಾಡ್ತಾಳೆ, ಸಿ ಬಿ ಐ ಕೆಲಸ ಮಾಡೋ ಅವಳವಳು. ಆ ಕೆಲ್ಸಕ್ಕೆ ಸೇರ್ಕೋಬೇಕಾಗಿತ್ತು, ಏನು ಮಾಡೋಕ್ಕಾಗಲ್ಲ. ಮನೇಲೆ ಸಿ ಬಿ ಐ ಕೆಲಸ ಮಾಡಿಕೊಂಡು, ಸಿ ಐ ಡಿ ಕೆಲಸ, ಸಿ ಬಿ ಐ ಎಲ್ಲ ಸಿ ಐ ಡಿ ಕೆಲಸ ಮಾಡ್ಕೊಂಡು ಕೂತವ್ರೆ.
ಅಯ್ಯೋ, ಓ ಮೈ ಗಾಡ್.
ಹೆಂಗೆ ಗೊತ್ತಾಯ್ತು?
ಅದ್ ಹಂಗೆ ಅಡ್ಗೆ ಮಾಡೋರು ಗೊತ್ತಿರುತ್ತೆ ಟೆಕ್ನಿಕ್.
ಇಲ್ಲಿ ನೋಡಿ, ಇಲ್ಲಿ ನಮ್ಮಮ್ಮನ್ನ
ಹಾ, ಹೇಳ್ರಪ್ಪ.
ಬಟ್ಟೆ ಎಲ್ಲ ಜೋಡಿಸ್ತಾನೆ, ಎಲ್ಲ ಹಿಂಗೆ ಅಂಟ್ಕೊಂಡು ಕೂತವ್ರೆ ಗೈಸ್.
ಏನ್ ಗೊತ್ತಾ, ಬಟ್ಟೆ ಬೇಜನ ಐತೆ, ಬಟ್ಟೆ ಬೇಜನ ಐತೆ,
ಏನ?
ಹ್ಮ್
ಅದಕ್ಕೆ ಸುಮ್ನೆ ತಾಣೋ ಗುಜ್ರಿಗೆ ಹಾಕೋಣ ಅಂತ.
ಗುಜ್ರಿಲ್ ಯಾರು ತಗೊಳಲ್ಲ ಅಲ್ವಾ? ನಾನು ಬಜ್ಜಿ ಪ್ರಿಪೇರ್ ಮಾಡ್ಕೋತೀನಿ.
ಭೂಮಿ, ನಿಮ್ಮ ಫ್ಯಾಕ್ಟ್ರಿ ತಕ್ಕ ನಾನು ಬರ್ತೀನಿ, ನಿಮ್ ಫ್ಯಾಕ್ಟ್ರಿ ತಕ್ಕ ನಾನು ಬರ್ತೀನಿ, ಫ್ಯಾಕ್ಟ್ರಿ ತೋರ್ಸು.
ಆ ಏನಮ್ಮ?
ನಿಮ್ ಫ್ಯಾಕ್ಟ್ರಿ ಹೆಂಗೈತೆ ನೋಡ್ತೀನಿ. ನಮ್ ಫ್ಯಾಕ್ಟ್ರಿ ಹಂಗಿಲ್ಲಕ್ಕೆ ಇಲ್ಲ.
ಏ ನಮ್ಮಮ್ಮ ನಮ್ಮ ಆಫೀಸ್ನ ಏನಂತಾರ ಗೊತ್ತಾ? ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಂತ ರೇಗಿಸ್ಕೊಂಡ್ ಕೂತವ್ರ ಅವಾಗ್ಲಿಂದ. ಅದು ಫ್ಯಾಕ್ಟ್ರಿ ಅಲ್ಲ ಅಂತ ಕೇಳಿದ್ರು ತಿಳ್ತಿಲ್ಲ, ನಂಗೆ ಹರ್ಟ್ ಆಗ್ತೈತೆ ಗೈಸ್.
ಇದೊಂದು ಬದುಕೆ, ಇದೊಂದು ಜನ್ಮವೇ,
ಏನಂದ್ರೆ ಫ್ಯಾ ಆಫೀಸ್ನ ತಗೊಂಡೋಗಿ ಫ್ಯಾಕ್ಟ್ರಿ ಅಂತವ್ರೆ. ಸೀರಿಯಸ್ಲಿ ಬೇಜಾರಾಗ್ತೈತೆ
ಎಂತಹ ದುರ್ವಿಧಿ, ಇದೆಂತಹ.
ನನ್ಗೆ. ಬೆಳಗ್ಗೆಯಿಂದ ಬರೀ ನಮ್ಮ ಅಮ್ಮನ ಕತೆ ಇದೆ. ಅಮ್ಮ ಅದು ಆಫೀಸ್ ಕಣಮ್ಮ, ಫ್ಯಾಕ್ಟ್ರಿ ಅಲ್ಲ.
ಫ್ಯಾಕ್ಟ್ರಿ ದೊಡ್ಡದಂತೆ.
ಹ್ಞೂ, ನಮ್ಮ ಫ್ಯಾಕ್ಟ್ರಿ ದೊಡ್ಡದಾನೆ. ಓಕೆ, ಇವಾಗ ಬಜ್ಜಿ ಮಾಡ್ಕೋತೀನಿ. ಇನ್ನೇನು ಇದು ಕೂಡ ವಿಷುವಲ್ ಬರ್ತಿದೆ ಗೈಸ್, ಹೋಗಿ ಬಜ್ಜಿ ಮಾಡ್ಕೊಬಿಡೋಣ. ಮೂರ್ ಥರ ಬಜ್ಜಿ ಪ್ರಿಪೇರ್ ಮಾಡ್ತಿದ್ದೀನಿ, ಆಲೂಗೆಡ್ಡೆ, ಹೀರೆಕಾಯಿ, ಕ್ಯಾಪ್ಸಿಕಮ್ಮು. ಇವಾಗ ಇದನ್ನ ಹೆಚ್ಕೊಳ್ಳೋಣ. ಆ್ಯಂಡ್ ಚಾಕು ನೋಡಿ ಕಟ್ಟಾಗೋಗಿದೆ. ನಮ್ಮಮ್ಮ ಈ ಥರ ಕಟ್ಟೋರೆ, ಶಾರ್ಪ್ ಐತೆ, ಸಕ್ಕತ್ತಾಗೈತೆ. ಅದಕ್ಕೇನೆ ಇವತ್ತು ಮೊಟ್ಟೆ ಏನಾದರೂ ಬೇಯಿಸ್ಕೊಳ್ಳೋಣ ಅಟ್ಲೀಸ್ಟ್ ಅಂದರೆ, ನಾನು ಮೊಟ್ಟೆ ತಿನ್ನಲ್ಲ ಇವತ್ತು, ಸ್ಯಾಟರ್ಡೆ ಆಗಿರೋದ್ರಿಂದ. ಸೊ ಅದಕ್ಕೆ ಹೀರೆಕಾಯಿ ಈ ಥರ ಎಲ್ಲ ಬಜ್ಜಿ ಮಾಡ್ಕೋತಾ ಇರೋದು. ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ.
ಇವಾಗ ಏನಂದ್ರೆ ನಾನು ಕ್ಯಾಪ್ಸಿಕಮ್ನ ಫಸ್ಟು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಹಾಗೆ ನಾವು ಹಾಕಿದ್ರೆ ಇದಕ್ಕೆ ಬಜ್ಜಿ ಮಾಡ್ಕೊಳಕ್ ನೋಡಿದ್ರೆ ಹಸಿ ಹಸಿ ಸ್ಮೆಲ್ ಹೊಡೆಯುತ್ತೆ. ಸೊ ಸ್ವಲ್ಪ ಎಣ್ಣೆಯಲ್ಲಿ ಅದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟ್ ಹಾಕೋತೀನಿ. ಇವಾಗ ಇದನ್ನ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ ನೋಡಿ, ಸ್ವಲ್ಪ ಸಾಲ್ಟ್ ಜಾಸ್ತಿ ಹಾಕಿದ್ದೀನಿ ಅಂತ ಅನ್ನಿಸ್ತು. ಅದಕ್ಕೇನೆ ನಾನು ಸ್ವಲ್ಪ ಹೀರೆಕಾಯಿ ಮತ್ತೆ ಆಲೂಗೆಡ್ಡೆನ ಹಾಕೋತಾ ಇದ್ದೀನಿ. Because ಆಲೂಗೆಡ್ಡೆ ಸ್ವಲ್ಪ ಉಪ್ಪನ್ನ ಎಳ್ಕೊಳ್ಳುತ್ತೆ ಆ್ಯಂಡ್ ಅಷ್ಟೊಂದೆಲ್ಲ ಉಪ್ಪಾಗಲ್ಲ. ಮಾಡಿಕೊಟ್ರೆ ನಮ್ಮ ಮನೇಲಿ ಉಗಿಸ್ಕೋತೀನಿ, ಅದಕ್ಕೆ ಉಪ್ಪು ಉಪ್ಪಾದ್ರೆ. ಉಪ್ಪು ಜಾಸ್ತಿ ಆಯಿತು ಅಂತ ಹೇಳಿದ್ನಲ್ಲ, ಸೊ ನಾನು ಫಸ್ಟ್ ಟೈಮ್ ಈ ಥರ ಆಲೂಗಡ್ಡೆ ಮತ್ತು ಹೀರೆಕಾಯಿನ ಹುರ್ಕೊಂಡು ಬಜ್ಜಿ ಮಾಡ್ತಾ ಇರೋದು. ಟೇಸ್ಟ್ ಹೇಗೆ ಬರುತ್ತೆ ನೋಡೋಣ. ಚೆನ್ನಾಗಿರುತ್ತೆ, ಬಟ್ ಈಗಲೇ ಬೆಂದಿರುತ್ತೆ. ಇವಾಗ ಓಕೆ, ನಾನು ಹಸಿಟ್ಟನ್ನ ಮಿಕ್ಸ್ ಮಾಡ್ಕೋತೀನಿ, ಆಮೇಲೆ ಗೊತ್ತಾಗುತ್ತೆ. ಜಾಸ್ತಿ ಉಪ್ಪು ಹಾಕಿದ್ರೆ ಕಷ್ಟ, ಪಡ್ಕೊಬಿಡ್ತಾರೆ ಎಲ್ರೂ. ಆಮೇಲೆ ಹಂಗೆ ಮಾಡಿದ್ದೆ ಹಿಂಗೆ ಮಾಡಿದ್ದೆ, ಅಪರೂಪಕ್ಕಾದ್ರೂ ಮಾಡಿದ್ಯಾ, ಅದನ್ನಾದ್ರೂ ನೆಟ್ಟಿಗೆ ಮಾಡ್ಬೇಕಾಗಿತ್ತಲ್ವಾ ಅಂತ ಅವ್ರಿಗಿನ್ನ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಸೊ ಅದಕ್ಕೇ ಪರ್ಫೆಕ್ಟಾಗಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಉಪ್ಪಾದ್ರೂ ಹೇಗೋ ಸರಿ ಮಾಡ್ಕೊಂಡು ಮಾಡ್ತೀನಿ,
ಆಹಾ.
ನೋಡೋಣ ಏನಾಗುತ್ತೆ, ಫೈನಲಾಗೆ ನಿಮಗೆ ಗೊತ್ತಾಗುತ್ತೆ. ಗೈಸ್, ಉಪ್ಪು ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದೆ ಅಲ್ವಾ? ಸೊ ಇವಾಗ ಒಂದು ಐಡಿಯಾ ಏನಂದ್ರೆ, ಉಪ್ಪು ಹೇಗಿದ್ರು ಜಾಸ್ತಿ ಆಗಿರೋದು ಅದಕ್ಕೆ. ಸೊ ಇವಾಗ ಈ ಹಸಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವಾ, ಇದಕ್ಕೆ ನಾನು ಉಪ್ಪು ಹಾಕಿಲ್ಲ,
ಆಹಾ.
ಹಂಗೆ ಟ್ರೈ ಮಾಡ್ತೀನಿ ಹೇಗಿರುತ್ತೆ ಅಂತ. ಇನ್ ಕೇಸ್ ನಾನು ತಿಂದು ನೋಡಿದೆ, ನನಗೇನು ಉಪ್ಪು ಅಂತ ಅನ್ನಿಸ್ಲಿಲ್ಲ, ಸರಿಯಾಗಿದೆ. ಬಟ್ ಎಲ್ರಿಗೂ ಉಪ್ಪು ಗಿಪ್ಪು ಆಗೋದ್ರೆ ಕಷ್ಟ. ಅದಕ್ಕೇನೆ ಏನು ಮಾಡಿದ್ದೀನಿ, ಹಸಿಟ್ಟಿಗೆ ನಾನು ಒಂಚೂರು ಉಪ್ಪು ಮೇ ಉಪ್ಪನ್ನ ಮಿಕ್ಸ್ ಮಾಡ್ಕೊಂಡಿಲ್ಲ. ಇವಾಗ ಒಂದೆರಡು ಹಾಕಿ ಟೇಸ್ಟ್ ನೋಡ್ತೀನಿ, ಆಮೇಲೆ ಸರಿಯಾಗಿದ್ರೆ ಉಪ್ಪನ್ನ ನಾನು ಆ್ಯಡ್ ಮಾಡಲ್ಲ, ಇಲ್ಲ ಅಂದರೆ ಉಪ್ಪನ್ನ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಬಜ್ಜಿನ ಮಾಡ್ಕೋತೀನಿ. ಬಟ್ ಭಯ ಗೈಸ್, ಏನಂದರೆ ಉಪ್ಪು ಜಾಸ್ತಿ ಆದರೆ ನಾವು ಅದನ್ನ ಕಮ್ಮಿ ಮಾಡೋಕ್ಕಾಗಲ್ಲ, ಕಮ್ಮಿ ಆದರೆ ಬೇಕಾದರೆ ಜಾಸ್ತಿ ಮಾಡ್ಕೋಬೋದು.
ಒಂದು ರೌಂಡ್ ಹಾಕಿದ್ದೆ, ಬಟ್ ಎಲ್ಲ ತಿಂದು ಖಾಲಿ ಮಾಡಿದ್ರು. ಇವಾಗ ಸೆಕೆಂಡ್ ರೌಂಡ್ ಹಾಕಿದ್ದೀನಿ. ಎಣ್ಣೆ ಖಾಲಿ ಆಯಿತು ಅಂತ ಹಾಗೆ ಒಂದು ಸ್ವಲ್ಪ ಬಿಸಿ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಟ್ಟಿದ್ದೀನಿ.
Two thousand years later.
Finally bajji ಸಖತ್ತಾಗಿದೆ, ಖುಷಿ ಆಯಿತು. ಎಲ್ಲರೂ ಟೇಸ್ಟ್ ನೋಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಎಲ್ರಿಗೂ ಊಟ ಹಾಕಿಟ್ಟಿದ್ದೀನಿ. ಬೆಳಗ್ಗೆದೆ ಬಸ್ಸಾರು ಮತ್ತು ಪಲ್ಯ ಎಲ್ಲ ಹಾಗೆ ಇತ್ತು, ನುಗ್ಗೆಕಾಯಿ ಸೊಪ್ಪಿನ ಪಲ್ಯ. ಸೊ ಇವಾಗ ಎಲ್ರಿಗೂ ಬರಕ್ಕೆ ಹೇಳ್ಬಿಡ್ತೀನಿ, ಎಲ್ಲರೂ ತಟ್ಟೆ ತೊಗೊಂಡು ಊಟ ಮಾಡ್ಕೊಳ್ಳಿ ಗೈಸ್. ಆಮೇಲೆ ನಾವು ಅಮ್ಮನ ಹತ್ರ ಕೇಳ್ತೀನಿ ಹೇಗಿದೆ ಬಜ್ಜಿ ಅಂತ.
ಮೇಲೆ ಚೇರ್ ಮೇಲೆ
ಏನು ಹೇಳು ಏನು ಹೇಳು ಏನು ಹೇಳು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಕೆಳಗೆ ಕೂತು ಊಟ ಮಾಡ್ಬೇಕು ಯಾವಾಗ್ಲೂ.
ಅದಕ್ಕೆ ಇವತ್ತು ನಾನು ಕೆಳಗೆ ಕೂತಿದ್ದೀನಿ.
ನಾನು ಹೆಂಗಿದ್ರು ಹಂಗೆ ತೆಗಿತಾಳೆ, ನನ್ಗೆ ಅದಕ್ಕೆ ಇಷ್ಟ. ನನ್ನ ಮಕ ತೋರ್ಸ್ಬೇಡ ನೀನು, ಬೇಡ.
ಏನಾಗಿದ್ಯಾ? ಚೆನ್ನಾಗೇ ಇದೆಯಾ? ಫಿಲಮ್ ಹೀರೋ ಅಂತಾರೆ ಇದೆಯಾ ನೀನು?
ಎಲ್ಲಾದ್ರಲ್ಲೂ ಹಿಂಗೆ ಇದ್ದೀನಿ ನಾನು, ಎಲ್ಲಾದ್ರಲ್ಲೂ ಹಿಂಗೆ ಇದ್ದೀನಿ ಅಂತ ತೋರ್ಸ್ಬೇಡ.
ಸಖತ್ತಾಗಿದ್ಯಾ, ಸುಮ್ಮನೆ ಇರು. ಎಲ್ಲಾದ್ರಲ್ಲೂ ಹಿಂಗೆ ಇದೆಯಾ ಅಂದರೆ ಹಂಗೆ ತೋರಿಸ್ಬೇಕು. ನಾನು ನೋಡು ಹೆಂಗೆ ಹೆಂಗಿರ್ತೀನಿ ಹಂಗೆ ಹಾಂ ತೋರಿಸ್ಬೇಕು,
ನಾವ್ ಹೆಂಗ್ ಹುಚ್ಚರಂಗಿದ್ರು ಹಂಗೆ ತೋರ್ಸ್ಬೋದು. ಹ್ಮ್ ಅದೇ ಇವ ಅಮ್ಮ ಕೂರ್ಸೋಕಿಲ್ವೇನೋ ಒಂದು ತಲೆ ಬಚ್ಚಿ.
ಯಾರೇನು ಅನ್ನಲ್ಲ. ನಮ್ಮಮ್ಮ ಕೆಳಗೆ ಕೂತಿರೋದಕ್ಕೆ ಹೇಳ್ತಾರೆ.
ಹ್ಮ್
ನಾನು ಮೇಲೆ ಯಾವಾಗಲೂ ಕೂತ್ಕೋತೀನಿ. ಇವತ್ತು ಜಾಸ್ತಿ ಬ್ಯಾಕ್ ಪೈನು ಬಂದ್ಬಿಟ್ಟೈತೆ.
ಅವಳು ಯಾವಾಗ್ಲೂ ಕೆ ಮೇಲೆ ಕುತ್ಕೊಂಡೆ ಊಟ ಮಾಡೋದು, ಕೆಳಗೆ ಒಂದ್ ದಿನಕ್ಕೂ ಕೂತ್ಕೊಳ್ಳಲ್ಲ.
ಹಾಂ,
ಮಟನ್ ಮಾಡ್ಲಿ, ಚಿಕನ್ ಮಾಡ್ಲಿ, ಇನ್ನೊಂದ್ ಮಾಡ್ಲಿ, ಹಾಸಿಗೆ ಮೇಲೆ ಬೇಕು. ನಮಗೆ ಮೇಲ್ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಕೆಳಗೆ ಆಗಿರ್ಬೇಕು.
ಇಲ್ಲಿ ನೋಡಿ,
ಎಷ್ಟು ಸಲ ಹೇಳಿದ್ರು ಕೇಳಲ್ಲ ಅವಳು.
ಇವಾಗ ಕೂತಿಲ್ವಾ? ನನಗೆ ಬ್ಯಾಕ್ ಪೈನ್ ಜಾಸ್ತಿ ಆಗ್ಬಿಟ್ಟೈತೆ, ಬರೀ ಬಜ್ಜಿ ಒಂದು ಮಾಡಿದ್ಕೆ.
ಹಾ
ಆಮೇಲೆ
ಬಾಂಬಿ
ತಲೆ ಬೇರೆ ಸುತ್ತೈತೆ, ನಿಂತ್ಕೊಂಡು ಇಷ್ಟೊತ್ತಕ ಮಾಡಿದ್ಕೆ ಲೇಟ್ ಆಯಿತು. ಸೊ ಎಲ್ಲರಿಗೂ ಅನ್ನ ಹಾಕೆಲ್ಲ ಇಟ್ಟೆ, ಎಲ್ಲ ತಿಂತವ್ರೆ.
ಲಕ್ಷಣಕ್ಕೆ ಮಾಡಿಟ್ಬಿಟ್ರೆ ಮುಗ್ದೋಯ್ತು.
ಅಮ್ಮ ಬಜ್ಜಿ ಟೇಸ್ಟ್ ನೋಡಮ್ಮ ಹೆಂಗೈತೆ ಅಂತ. ಹೆಂಗಿದ್ಯಾ ನೋಡು ಚಿನ್ನು ನೀನು. ನಮ್ಮನೇಲಿ ಈ ಚೆಫೆ ಹೇಳ್ತಾರೆ,
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಈ ಚೆಫೆ ಹೇಳ್ತಾರೆ ಟೇಸ್ಟ್ ಹೇಗಿದೆ ಅಂತ. ಸೊ ಅವ್ರು ಹೇಳಿದ್ರೆ ಆ ಅಡುಗೆ ಸಕ್ಕತ್ತಾಗಿದೆ ಅಂತ ಅರ್ಥ. ಇವಾಗ ನಮ್ಮಮ್ಮ ಹೇಳ್ತಾರೆ ನೋಡಿ, ಇವತ್ತು ಚೆನ್ನಾಗಿ.
ಚೆನ್ನಾಗಿ ಬಜ್ಜಿ ಇವತ್ತು, ಇವತ್ತೇ ಚೆನ್ನಾಗಿರೋದು.
ಹಾ,
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬಾಕಿ ಟೈಮ್ನಲ್ಲಿ ಅದು ಬಜ್ಜಿ ಅನ್ಸ್ತಂತಾನೆ ಇರಲಿಲ್ಲ.
ನಾನು ಪ್ರೀತಿಯಿಂದ ಮಾಡಿದ್ದೀನಿ ಅದಕ್ಕೆ. ಯಾಕೆ ಗೊತ್ತಾ, ನಾನು ಮಾಡೋ ಬಜ್ಜಿ ಯಾವತ್ತೂ ಚೆನ್ನಾಗಿ ಬರ್ತಿರ್ಲಿಲ್ಲ. ಇದುವರೆಗೂ ಬಜ್ಜಿ ಮಾಡಿದ್ದೀನಿ, ಯಾವ ಬೋಣನೂ ಚೆನ್ನಾಗಿ ಬಂದಿರ್ಲಿಲ್ಲ.
ಅಂಬಿಯಕ್ಕ
ಯಾಕೆ ಅಂತ ಗೊತ್ತಿಲ್ಲ, ಒಳ್ಳೆ ಕಲ್ಲು ಬಂದಂಗೆ ಬರ್ತಿತ್ತು ಗಟ್ಟಿಯಾಗೆ. ಬಟ್ ಇವತ್ತು ಎಷ್ಟು ಚೆನ್ನಾಗಿ ಬಂದೈತೆ ಗೊತ್ತಾ, ಸಖತ್ತಾಗಿ ಬಂದೈತೆ, ನನಗೆ ಖುಷಿ ಆಯ್ತು.
ಮಸಾಲೆ
ಚೆನ್ನಾಗಿ ಬಂದೈತಮ್ಮ?
ಹ್ಮ್
ಚೆನ್ನಾಗೈತಾ? ಟೈಮ್ ಎಷ್ಟು ಗೊತ್ತಾ ನೋಡಿ, ಅಲ್ಲಿ ಹತ್ತೂವರೆ ಆಗ್ಲೇ.
ಹತ್ತುವರೆ
ಚೆನ್ನಾಗೈತೆ ಗೈಸ್ ಬಜ್ಜಿ. ನಾನು ಇವಾಗ ಊಟ ಮಾಡ್ಕೋತೀನಿ. ಊಟ ಮಾಡಿಕೊಂಡು ಇನ್ನೇನು ಹೆವಿ ಬ್ಯಾಕ್ ಪೈನ್ ಇದೆ, ಮಲ್ಕೊಬಿಡೋದು ಅಷ್ಟೇ. ಆ್ಯಂಡ್ ಬೆಳಗ್ಗೆ ಮಾಡಿದ್ದೆ ಸಾಂಬಾರು, ಅವಾಗಲೇ ತೋರಿಸ್ದೆ ಅಷ್ಟೇ. ಹೇಗೈತೆ? ನೀನು ಟೇಸ್ಟ್ ನೋಡಿಲ್ಲ ನೋಡಿ ಚಿನ್ನು, ಹೇಳೆ.
ಚೆನ್ನಾಗಿತ್ತು ಕಣೆ.
ಚೆನ್ನಾಗೈತಾ ನಿಜ?
ಅವಳು ತಿಂತವಳಲ್ಲ.
ಹ್ಞೂ ಓಕೆ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್. ಅಮ್ಮ bye, say bye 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 Chinu,
Bye, good night.
Bye.
bye bye guys, good night.